ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಸರ್, ಈ ಸಭೆಯನ್ನು ಉದ್ಘಾಟನೆ.
ಈ ಒಂದು ವರ್ಷ, ಈ ಬಾರಿ ನೀವೆಲ್ಲರೂ ಕೂಡ ಜಾತಿ, ಧರ್ಮ, ಹಿಂಸೆ, ಕೊಲೆ ಇವುಗಳನ್ನ ಮೀರಿ ಶಾಂತಿ, ಪ್ರೀತಿ, ಸಹನೆ, ಅಭಿವೃದ್ಧಿ, ಶಿಕ್ಷಣ, ಸತ್ಯ, ಪ್ರಾಮಾಣಿಕತೆ ಇದೇ ಉಸಿರು ಅಂತ ನಂಬಿರುವಂತ ಮಾನ್ಯ ಶ್ರೀಮಾನ್ ಹೆಗಡೆ ಅವರನ್ನ, ಜಯಪ್ರಕಾಶ್ ಹೆಗಡೆ ಅವರನ್ನ ಜಯ ತಂದು ಕೊಡುವಂತ ಜವಾಬ್ದಾರಿ ನಿಮ್ಮೆಲ್ರಿಗೂ ಇದೆ. ಮನೆ ಮನೆಯಿಂದ ಹೊರಗಡೆ ಬಂದು ಮತ ಹಾಕಿ. ನೀವೆಲ್ಲರೂ ಕೂಡ ಇರುವಂತ ಯುವ ಮಿತ್ರರು ನೀವೆಲ್ಲರೂ ಕೂಡ ನಿಮ್ಮ ಸ್ನೇಹಿತರಿಗೆ ಹೇಳಿ, ಈ ಬಾರಿ ಜಯಪ್ರಕಾಶ್ ಹೆಗಡೆ. ಮಾತನಾಡಿ, ಫೋನ್ ಮಾಡಿ ಮಾತಾಡಿ, ಕೈ ಹಿಡಿದು ಕೇಳ್ಕೊಳ್ಳಿ, ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ಳಿ. ಈ ಬಾರಿ ಮತ್ತೊಮ್ಮೆ ಹೆಗಡೆ, ಮತ್ತೊಮ್ಮೆ ಜಯಪ್ರಕಾಶ್ ಹೆಗಡೆ ಅನ್ನುವಂಥ ಧ್ವನಿ ಇಡೀ ಕರಾವಳಿಯನ್ನ, ಇಡೀ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯನ್ನ ವ್ಯಾಪಿಸುವಂತೆ ನೀವು ಮಾಡಿ ಜಯಪ್ರಕಾಶ್ ಹೆಗಡೆ ಅವರಿಗೆ ಜಯ ತಂದುಕೊಡಿ. ಅವರು ಗೆದ್ರೆ ಧರ್ಮ ಗೆಲ್ಲುತ್ತೆ, ನಿಜವಾದ ಧರ್ಮ ಗೆಲ್ಲುತ್ತೆ. ಅವರು ಗೆದ್ರೆ ನ್ಯಾಯ ಗೆಲ್ಲುತ್ತೆ, ಸತ್ಯಪರತೆ ಗೆಲ್ಲುತ್ತೆ. ಎಲ್ಲರೂ ಕೈ ಎತ್ರಿ ಅಮ್ಮ, ನಿಮ್ಗೆಲ್ಲ ಗ್ಯಾರಂಟಿ ಕೊಟ್ಟಿದ್ದಿದೆ ಕೈ ಅಲ್ಲ. ಕೈ ಒಂದ್ಸರ್ತಿ ಎಲ್ಲ ಕ್ಯಾಮ್ರಾಮನ್ ಫೋಟೋ ತಗೊಳುತ್ತೆ ಅಂದ್ರೆ ಎತ್ರಿ ಕೈ ಒಂದು ಕೈ ಇರುವ ಅಲ್ಲ. ನೀವು ನಂಬಿರುವಂತ ದುರ್ಗಾ ಪರಮೇಶ್ವರಿ, ನೀವು ನಂಬಿರುವಂತ ದೇವರು ಜೀಸಸ್, ಮೋಸಸ್, ಕಾಳಿ, ಕೃಷ್ಣ ಅವರು ಹೆಗಡೆ ಅವರಿಗೆ ಜಯ ತಂದುಕೊಡ್ಲಿ ಅಂತ ನೀವೆಲ್ಲ ಹರಿಸಿ, ಅವ್ರಿಗೆ ನೀವು ಹರಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ, ಜಯಪ್ರಕಾಶ್ ಹೆಗಡೆ ಅವರಿಗೆ ಧನ್ಯವಾದ, ಧನ್ಯವಾದ.
ಯೋಜನೆಯನ್ನ ನೀವು ತಂದಿದ್ದು ಹೌದು ಅಂತಂದ್ರೆ ನಾವು ಚುನಾವಣಾ ಪ್ರಚಾರವನ್ನು ಕೈ ಬಿಟ್ಟು ಕೆಳಗಿಳಿತೇವೆ. 10 ವರ್ಷಕ್ಕೆ ಏನೂ ತರಲಿಲ್ಲ ಅಕ್ಕ. ಕಾಂಗ್ರೆಸ್ 10 ತಿಂಗಳ ಕಾಲದಲ್ಲಿ, 10 ತಿಂಗಳಿಂದ ಕರ್ನಾಟಕದಲ್ಲಿ ಅಧಿಕಾರ ಇದೆ. ನಾವು ಏನೇನನ್ನ ತಂದಿದ್ದೇವೆ ಅನ್ನೋದನ್ನ ನಾನು ನಿಮ್ಮ ಹತ್ರ ಪರೀಕ್ಷೆ ಮಾಡಬೇಕು. ನಮ್ಮೂರಿನ ಅಕ್ಕಂದ್ರಿಗೆ, ನಮ್ಮೂರಿನ ಕುಟುಂಬಿಕರಿಗೆ ಮಾತ್ರ ಬಂದಿದ್ಯಾ, ನಿಮಗೂ ಬಂದಿದ್ಯಾ ಅಂತ. ಅಕ್ಕ, ಕಾಂಗ್ರೆಸ್ ಸರ್ಕಾರ ಯೋಜನೆಯನ್ನ ನೀವು ತಂದಿದ್ದು ಹೌದು ಅಂತಂದ್ರೆ ನಾವು ಚುನಾವಣಾ ಪ್ರಚಾರವನ್ನು ಕೈ ಬಿಟ್ಟು ಕೆಳಗಿಳಿತೇವೆ. 10 ವರ್ಷಕ್ಕೆ ಏನೂ ತರಲಿಲ್ಲ ಅಕ್ಕ. ಕಾಂಗ್ರೆಸ್ 10 ತಿಂಗಳ ಕಾಲದಲ್ಲಿ, 10 ತಿಂಗಳಿಂದ ಕರ್ನಾಟಕದಲ್ಲಿ ಅಧಿಕಾರ ಇದೆ. ನಾವು ಏನೇನನ್ನ ತಂದಿದ್ದೇವೆ ಅನ್ನೋದನ್ನ ನಾನು ನಿಮ್ಮ ಹತ್ರ ಪರೀಕ್ಷೆ ಮಾಡಬೇಕು. ನಮ್ಮೂರಿನ ಅಕ್ಕಂದ್ರಿಗೆ, ನಮ್ಮೂರಿನ ಕುಟುಂಬಿಕರಿಗೆ ಮಾತ್ರ ಬಂದಿದ್ಯಾ, ನಿಮಗೂ ಬಂದಿದ್ಯಾ ಅಂತ. ಅಕ್ಕ, ಕಾಂಗ್ರೆಸ್ ಸರ್ಕಾರ ಬರೀ ನೀರು ಬೇಕಾ ಅಂತ ಕೇಳ್ತಿಲ್ಲ. ಚಹಾ ಕುಡಿತೀರ, ಜ್ಯೂಸ್ ಕುಡಿತೀರ, ಕಾಫಿ ಕುಡಿತೀರ, ಸಕ್ಕರೆ ಮತ್ತು ಪಾನಕವನ್ನು ಮಾಡಿ ಕೊಡುವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ಬಂದಿದ್ರೆ thank you.
ಸರ್ಕಾರಿ ಬಸ್ಸು ಸ್ವಲ್ಪ ಜಯಪ್ರಕಾಶ್ ಹೆಗಡೆ ಅಂತ MP ನಮಗೆ ಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅವರು ಕೆಲಸ ಮಾಡುವ MP, ಕೆಲಸ ಮಾಡುವ MP. ನಾನೀಗ ದಾರಿಯಲ್ಲಿ ಬರುವಾಗ ಒಂದು ಹೋಟೆಲಿಗೆ ಹೋದೆ, ನಮ್ಮ ದಿನೇಶ್ ಹೆಗಡೆ ನೆಂಟ್ರಂತೆ, ಅವರು ಬಿಜೆಪಿ ಅಂತೆ. ಆದ್ರೂ ಅವ್ರು ಹೇಳಿದ್ರು, ನಾವು ಈ ಸರಿ ಬದಲಾವಣೆ ಮಾಡಬೇಕು ಅಂತ ಮನಸ್ಸು ಮಾಡಿತ್ತು. ಯಾಕೆ ನೋಡಿ, ನಮ್ಮ ಹಾಲಾಡಿ ಶ್ರೀನಿವಾಸಣ್ಣ ಯಾವ ಕಾರಣಕ್ಕಾದ್ರೂ ಒಂದು ಮಂತ್ರಿ ಆಗಬೇಕಿತ್ತು. ಅವ್ರನ್ನ ಮಂತ್ರಿ ಆಗದಿದ್ದ ತಡೆದಿದ್ದೇ ಕೋಟ ಶ್ರೀನಿವಾಸಣ್ಣ. ಅದು ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಹಂಗಾಪಕ್ಕೆ ಹೋಗಿ ನಾವು ಈ ಸರಿ ಜಯಪ್ರಕಾಶ್ ಹೆಗಡೆಯವ್ರನ್ನ ಬೆಂಬಲಿಸಿ ಮಾಡಿರ್ತಕ್ಕಂಥ ಒಂದು ರಾಜಕೀಯ ವ್ಯವಸ್ಥೆ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆ ಅಂತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಈ ರಾಜ್ಯದ ಇಬ್ಬರು ಮುಖ್ಯಮಂತ್ರಿಗಳು, ಜಾರ್ಖಂಡ್ನ ಹೇಮಂತ್ ಸೊರೇನ್, ದೆಹಲಿಯ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಲ್ಲಿ ಇಟ್ಟಿದ್ದೀರಿ. ಯಾಕೆ ಜೈಲಲ್ಲಿ ಇಟ್ರಿ? ಅರವಿಂದ್ ಕೇಜ್ರಿವಾಲ್ ಅವರು ಬಡ ಜನರಿಗೆ ಉಚಿತವಾದ ಮೊಹಲ್ಲ ಕೊಟ್ಟರು ಅಂತನಾ? ಮೊಹಲ್ಲ ಕ್ಲಿನಿಕ್ ಕೊಟ್ಟರು ಅಂತನಾ? ಬಡವರಿಗೆ ಉಚಿತವಾದ ವಿದ್ಯುತ್ ಕೊಟ್ಟರು ಅಂತನಾ? ಯಾವ ಕಾರಣಕ್ಕಾಗಿ ಜೈಲಲ್ಲಿ ಇಟ್ರಿ? ನೆನ್ಪಿಟ್ಕೋಬೇಕು, ಈ ಚುನಾವಣೆ ನಡೆಯೋದು ಸತ್ಯ ಮತ್ತು ಅಸತ್ಯದ ನಡುವೆ, ಸತ್ಯ ಮತ್ತು ಅಸತ್ಯದ ನಡುವೆ. ಈ ಚುನಾವಣೆ ನಡೀತಕ್ಕಂಥದ್ದು ಸಂವಿಧಾನ ಮತ್ತು ಸಂವಿಧಾನ ವಿರೋಧಿಗಳ ನಡುವೆ. ಈ ಚುನಾವಣೆ ನಡೀತಕ್ಕಂಥದ್ದು ಪ್ರಾಮಾಣಿಕರು ಮತ್ತು ಅಪ್ರಾಮಾಣಿಕರ ನಡುವೆ. ಈ ರೀತಿಯಾದಂತ ಎಲ್ಲ ವಿಚಾರಗಳನ್ನು ಬಂದಾಗ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ದೊಡ್ಡದಾದಂತ ಹೆಮ್ಮೆ. ನನಗೆ ಬಿಜೆಪಿಯವರೆಲ್ಲ ಬಂದು ಅವಾಗ ಅವಾಗ ಚುಚ್ಚುದು, ಮಂಜುನಾಥ್ ಭಂಡಾರಿ, ನೀವೆಲ್ಲ ಯಾಕೆ ಹೋಗುದು ಮಾರ್ರೆ, ನೀವು ಒಬ್ರಿಗೆ ಟಿಕೆಟ್ ಕೇಳಿದ್ರಲ್ಲ ಅಂತ. ನಾನು ಆಗೆಲ್ಲ ಹೇಳ್ತೇನೆ, ನಾವು ಟಿಕೆಟ್ ಅನ್ನು ಕೇಳಿರ್ಬೋದು, ಆದ್ರೆ ನಮಗಿಂತ ಅಸಮರ್ಥರಿಗೋ ನಮಗಿಂತ ಶಕ್ತಿಹೀನರಿಗೋ ಆ ಟಿಕೆಟ್ ಅನ್ನ ಪಕ್ಷ ಕೊಟ್ರೆ ಮನಸ್ಸಿಗೆ ಬೇಜಾರಾಗ್ತದೆ. ಆದ್ರೆ ಎಲ್ಲರಿಗಿಂತ ಸಮರ್ಥವಾದಂತ ಒಬ್ಬ ವ್ಯಕ್ತಿಗೆ ಅಭ್ಯರ್ಥಿತನವನ್ನು ಪಕ್ಷ ಘೋಷಣೆ ಮಾಡಿದಾಗ ಅದನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿ ಅಂತ ಅಭ್ಯರ್ಥಿಗೆ ಗೆಲುವಿಗೆ ಟೊಂಕ ಕಟ್ಟೋದು ಅದು ನಮ್ಮ ತಾಯಿನಾಡಿಗೆ ಕೊಡ್ತಕ್ಕಂಥ ಗೌರವ ಅನ್ನುವಂಥ ಮಾತನ್ನ ಹೇಳಿ, ನಿನ್ನ ಸಂಪಾದಕರೆಲ್ಲ ನಿಮ್ಮ ಗ್ರೂಪ್ ಹಂಗ ಹಾಕದೇ ಹಾಕೋದು ಬಿಜೆಪಿಯವರಿಗೆ. ನಮಗೆಲ್ಲ ಬೇರೆ ಬೇರೆ ಮನೆ ದೇವರಿದ್ದಾರೆ. ನಮ್ಮ ಮನೆ ದೇವರು ವೆಂಕಟರಮಣ, ಕೆಲವರು ಮನೆ ದೇವರು ದುರ್ಗಾ ಪರಮೇಶ್ವರಿ, ಕೆಲವರು ಮನೆ ದೇವರು ಮೂಕಾಂಬಿಕ, ಕೆಲವರು ಮನೆ ಗಣಪತಿ, ಕೆಲವರ ಮನೆಯಲ್ಲಿ ಕೋಡ್ದಬ್ಬು, ಕೆಲವರ ಮನೆಯಲ್ಲಿ ಕಲ್ಲುರ್ಟಿ, ಕೆಲವರ ಮನೆಯಲ್ಲಿ ಪಂಜುರ್ಲಿ. ಆದ್ರೆ ಸುಳ್ಳೇ ಏನಾದ್ರೂ ಯಾರ್ದಾರು ಮನೆ ದೇವರಾಗಿದ್ರೆ ಅದು ಬಿಜೆಪಿಯವರ ಮನೆ ದೇವರು ಅನ್ನುವಂಥದ್ದನ್ನು ನಾನು ಘಂಟಾಘೋಷವಾಗಿ ಹೇಳ್ತಾ ನಮ್ದೊಂದು ವಿಡಿಯೋ ಮಾತಾಡಿ, ರಮನಾಥ್ರಿಗಳೇ, ಈ ಚುನಾವಣೆ ಅಲ್ಲ ವರ್ಸಸ್ ರಾಮನ ಚುನಾವಣೆ ಅಂತ. ನಾನು ಅದಕ್ಕೆ ಹೋಗಿ ಹೇಳಿದೆ, ಸುನಿಲ್ ಕುಮಾರ ನಮ್ಗೆ ಗೊತ್ತಿರೋ ಮನುಷ್ಯರು, ಏನು ಬಾರಿ ಈ MLA ಆಗಿರ್ಬೋದು, ಬಾರಿ ಏನಿಲ್ಲ. ನಾನು ಅದಕ್ಕೆ ಹೇಳಿದೆ, ಸುನಿಲ್ ಕುಮಾರ್ ಅವರೇ, ಇಂಥ ಅಪ್ರಬುದ್ಧವಾದಂತ ಸಮಾಜವನ್ನು ಒಡಿತಕ್ಕಂಥ ರೀತಿಯ ಹೇಳಿಕೆಗಳನ್ನ ಕೊಡಬಾರ್ದು, ದೇವರ ನಡುವೆನು ಪಂಥ ಕಟ್ಟಬೇಡಿ, ಸರಿಯಲ್ಲ. ಈ ಚುನಾವಣೆ ಅಂದ್ರೆ ಇದು ಅಲ್ಲ ವರ್ಸಸ್ ರಾಮನ ಚುನಾವಣೆ ಅಲ್ಲ. ಈ ಚುನಾವಣೆ ಅಂತಂತಂದ್ರೆ ಕೃಷ್ಣ, ರಾಮ, ಶಿವ, ಕೋಡ್ದಬ್ಬು, ಪಂಜುರ್ಲಿ, ದುರ್ಗಾ ಪರಮೇಶ್ವರಿ, ವೆಂಕಟರಮಣ, ಶ್ರೀ ಗಣಪತಿ ಇವರೆಲ್ಲರೂ ಸೇರಿ, ಯೇಸು, ಅಲ್ಲ, ಬುದ್ಧ ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಮೇಲೆ ಆಶೀರ್ವಾದವನ್ನು ಮಾಡುವ ಚುನಾವಣೆ ಅಂತ ನಾನು ಭಾಷಣ ಮಾಡಿದೆ.
ಸಂವಿಧಾನದ ಪರವಾಗಿರೋ ಅಭ್ಯರ್ಥಿ ಯಾರು ಅಂದ್ರೆ ಜಯಪ್ರಕಾಶ್ ಹೆಗಡೆ. ಕಾನೂನನ್ನು ತಿಳುವಳಿಕೆ ಇರ್ತಕ್ಕಂಥ, ಆಡಳಿತಾತ್ಮಕ ಅನುಭವ ಇರ್ತಕ್ಕಂಥ, ಅಧಿಕಾರ ಸಿಕ್ಕಿದಾಗ ಜನಪರವಾದಂಥ ಯೋಜನೆಗಳನ್ನ ಜಾರಿಗೆ ತಂದು ಈಗಲೂ ಸಹಿತ ಉಡುಪಿ ಚಿಕ್ಕಮಗಳೂರಿನ ಅಭಿವೃದ್ಧಿಯ ಬಗ್ಗೆ ಒಂದು ವೈಯಕ್ತಿಕವಾದಂಥ ಪೊಡಮಟ್ಟನ್ನ ಕೊಟ್ಟು, ಪ್ರಣಾಳಿಕೆಯನ್ನ ಕೊಟ್ಟು, ನಾನು ಇಂತಹ ಕೆಲಸವನ್ನ ನನಗೆ ಅಧಿಕಾರ ಸಿಕ್ಕಿದ್ರೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಪಕ್ಷ ಮಾಡಿದ್ರೆ, ನಾನು ಈಗ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ, ಇನ್ನು ಸುಮ್ಮನ್ ಕೂರಬೇಡಿ. ಇರೋದು ಇನ್ನು ಕೇವಲ 9 ದಿನ. ನಿಮ್ ಬಂಧು ಬಳಗಕ್ಕೆ, ನೆಂಟರಿಷ್ಟರಿಗೆ, ಪ್ರತಿಯೊಬ್ಬರಿಗೂ ಸಹಿತ ವಿನಂತಿ ಮಾಡಿ ವಿನಂತಿ ಮಾಡಿ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಬೇಕು, ಜಯಪ್ರಕಾಶ್ ಹೆಗಡೆ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ಬೇಕು. ನನ್ನ ಬಿಜೆಪಿಯ ಗೆಳೆಯ ಹೇಳ್ದ ಕುಂದಾಪುರದಲ್ಲಿ ಈ ಸರಿ 5,000 ಲೀಡ್ ಬರುತ್ತೆ ಅಂತ. ನನಗೆ ವಿಶ್ವಾಸ ಇದೆ, ಕುಂದಾಪುರದಲ್ಲಿ ಇವತ್ತು 10,000ವಾದ ಸಹಿತ ಅಂತರ ಜಯಪ್ರಕಾಶ್ ಹೆಗಡೆ ಅವರಿಗೆ ಬರುತ್ತೆ. ಜಯಪ್ರಕಾಶ್ ಹೆಗಡೆ ಅವರಿಗೆ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅನ್ನುವಂತ ವಿಶ್ವಾಸವನ್ನು ನಿಮ್ಮೆದುರುಗಡೆ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಭೆ ಅಧಿಕೃತವಾಗಿ ಸಂವಿಧಾನದ ಪರವಾಗಿರೋ ಅಭ್ಯರ್ಥಿ ಯಾರು ಅಂದ್ರೆ ಜಯಪ್ರಕಾಶ್ ಹೆಗಡೆ. ಕಾನೂನನ್ನು ತಿಳುವಳಿಕೆ ಇರ್ತಕ್ಕಂಥ, ಆಡಳಿತಾತ್ಮಕ ಅನುಭವ ಇರ್ತಕ್ಕಂಥ, ಅಧಿಕಾರ ಸಿಕ್ಕಿದಾಗ ಜನಪರವಾದಂಥ ಯೋಜನೆಗಳನ್ನ ಜಾರಿಗೆ ತಂದು ಈಗಲೂ ಸಹಿತ ಉಡುಪಿ ಚಿಕ್ಕಮಗಳೂರಿನ ಅಭಿವೃದ್ಧಿಯ ಬಗ್ಗೆ ಒಂದು ವೈಯಕ್ತಿಕವಾದಂಥ ಪೊಡಮಟ್ಟನ್ನ ಕೊಟ್ಟು, ಪ್ರಣಾಳಿಕೆಯನ್ನ ಕೊಟ್ಟು, ನಾನು ಇಂತಹ ಕೆಲಸವನ್ನ ನನಗೆ ಅಧಿಕಾರ ಸಿಕ್ಕಿದ್ರೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಪಕ್ಷ ಮಾಡಿದ್ರೆ, ನಾನು ಈಗ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ, ಇನ್ನು ಸುಮ್ಮನ್ ಕೂರಬೇಡಿ. ಇರೋದು ಇನ್ನು ಕೇವಲ 9 ದಿನ. ನಿಮ್ ಬಂಧು ಬಳಗಕ್ಕೆ, ನೆಂಟರಿಷ್ಟರಿಗೆ, ಪ್ರತಿಯೊಬ್ಬರಿಗೂ ಸಹಿತ ವಿನಂತಿ ಮಾಡಿ ವಿನಂತಿ ಮಾಡಿ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಬೇಕು, ಜಯಪ್ರಕಾಶ್ ಹೆಗಡೆ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ಬೇಕು. ನನ್ನ ಬಿಜೆಪಿಯ ಗೆಳೆಯ ಹೇಳ್ದ ಕುಂದಾಪುರದಲ್ಲಿ ಈ ಸರಿ 5,000 ಲೀಡ್ ಬರುತ್ತೆ ಅಂತ. ನನಗೆ ವಿಶ್ವಾಸ ಇದೆ, ಕುಂದಾಪುರದಲ್ಲಿ ಇವತ್ತು 10,000ವಾದ ಸಹಿತ ಅಂತರ ಜಯಪ್ರಕಾಶ್ ಹೆಗಡೆ ಅವರಿಗೆ ಬರುತ್ತೆ. ಜಯಪ್ರಕಾಶ್ ಹೆಗಡೆ ಅವರಿಗೆ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅನ್ನುವಂತ ವಿಶ್ವಾಸವನ್ನು ನಿಮ್ಮೆದುರುಗಡೆ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಭೆ ಅಧಿಕೃತ.